ಈಗೊಂದು ಮುದುಕಿತ್ತು, ಗುಡಿಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡುತ್ತೆ. ಮಾಡಿ ಮಠ ಮಠ ಮಧ್ಯಾಹ್ನ ಏಪ್ರಿಲ್ ತಿಂಗಳ ಹೋಗಿ ನಮಸ್ಕಾರ ಮಾಡಿ, ಈಗ ನಿನಗೆ ಎರಡು ಕಾಯಿ ಒಡಿಸ್ತೀನಿ, ನನ್ನ ಎಮ್ಮಿ ಕರ ಕಳೆದೈತಿ, ಹುಡುಕಿ ಕೊಡು. ಅವ ದೇವ್ರಂದ ಏಪ್ರಿಲ್ ಐತಿ, ಬಿಸಿಲು ಎಷ್ಟೈತಿ, ನಿನ್ನ ಎರಡು ಹೊರಗೆ ಹೋದ್ರ ತಾಪ ಐತಿ. ಅದು ಆ ದೇವ್ರ ಇದ್ರ ಎರಡು ಕಾಯಿ ಆಸೆಕ್ ಬಿದ್ದು ಹೊರಗೆ ಹೋತ್ ಹುಡ್ಕಕ್ ಎಮ್ಮಿ ಕರ. ಅವ 30 ರೂಪಾಯಿಗೆ ಒಂದು 10 ಎಳೆ ನೀರು ಕುಡಿಬೇಕಾತ್. ಇದ್ರ ಎರಡು ಕಾಯಿ ಆಶಕ್ ಏನು ಮಜಾ ಅದಲ್ಲ. ನಮ್ಮದು ವ್ಯಾವಹಾರಿಕ ಪ್ರೇಮ. ಎದಕ್ಕೆ ಕಾಯಿ ಒಡ್ಸಕತ್ತೀವಿ ಅಂದ್ರೆ, ಅವ ದೇವ್ರ ಈಕಿ ಎರಡು ಕಾಯಿ ಒಡಿಸ್ತೀನಿ, ನಾನು ಎಮ್ಮಿ ಕರ ಹುಡುಕ್ ಕೊಡು. ಅವ ಬಿಸಿಲಾಗ ಅಡ್ಡಾಡವ, ಈಕಿ ನೆಳ್ಳಾಗ ಆರಾಮ್ ಗುಡ್ಯಾಗ ಕೂಡಕ್ಕಿಕ್ಕಿ. ನಮ್ಮ ಪ್ರೇಮ ಸ್ವಲ್ಪ ವ್ಯಾವಹಾರಿಕ ಐತಷ್ಟೆ. ಈಗ ದೇವ್ರಿಗೆ ಅನ್ನೋದಿಲ್ಲ, ನಾವು ಭಾಳ ಭಕ್ತಿವಂತರ್ರಿ, ಕಣಬಟ್ಟ ಮಾಡಿಸ್ಕೊಡ್ತೀವಿ ದೇವ್ರಿಗೆ. ಮುಗುಬಟ್ಟ ಏನಂದ್ರೆ ಕಣಬಟ್ಟ, ಕಣಬಟ್ಟ ಕ್ವಾರ್ ಮೀಸಿ ಅಂದ್. ಮತ್ತೆ ಏನು ಬಂದವ್ರಿಗೆ ನೋಡಿ ಮೀಸಿ ತಿರುಕೋತ್ ಕುಂದಿರ್ಬೇಕ? ಕಣಬಟ್ಟ ಮಾಡಿಸಿವಿ ನಾವು ದೇವ್ರಿಗೆ. ಅಂದ್ರೆ ಏನ್, ಈ ದೇವ್ರಿಗೆ ಮೊದಲು ಕಣ್ಣ ಕಾಣ್ತಿದ್ದಿಲ್ಲ, ಏನರ್ಥ? ಏನ್ ನೀ ಕಣಬಟ್ಟು ಕೊಟ್ಟಿಂದ ನಾವು ನೀ ಕಣ್ಣು ಕಾಣಿಸಕತ್ತಾವ? ಮತ್ತು ದೇವರಿಗೆ ಯಾರು ಕಾಣೋದಿಲ್ಲ, ನೀವು ಒಬ್ಬನ ಕಾಣತ್ತಿ. ಯಾಕಂದ್ರೆ ನಿನ್ನುವ ತಗಡಿನ ಕಣ್ಣ ಅವನಿಗೆ. ಏನು ಮಜಾ ಜಗತ್ತ. ಅಂದ್ರೆ ಎದಕ್ ಕೊಟ್ಟಿವಿ ಅಂದ್ರೆ ನನಗೆ ಏನಾದ್ರ ಕೊಟ್ಟ ನೀವು ಒಂದ್ ಸ್ವಲ್ಪ. ನಮ್ಮ ಭಕ್ತಿ ವ್ಯವಹಾರದ್ದೈತಿ ನಮ್ದಷ್ಟು. ಅವನ ಪ್ರೇಮ ಹಂಗಲ್ಲ, ನಮ್ಮ ಸ್ವಲ್ಪ ವ್ಯಾವಹಾರಿಕ ನಮ್ಮ ಪ್ರೇಮ. ಈಗ ಮನ್ಯಾಗ ಒಂದು ಕುರಿಮರಿ ಇತ್ತು, ಕುರಿಮರಿ. ಕುರಿಮರಿಗೆ ಅವ್ರೇನು ಮನ್ಯಾಗ ಅದಕ್ಕೆ ತಲೆ ಮೇಲೆ ಕೈ ಆಡಿಸೋದೇನು, ಡುಬ್ಬದ ಮೇಲೆ ಕೈ ಆಡಿಸೋದೇನು, ಮೈ ತೊಳೆಯೋದೇನು. ಅದು ಮನ್ಯಾಗ ಒಂದು ಸಣ್ಣ ಕರು ಇತ್ತಲ್ಲ ಕೊಟ್ಟಿಗ್ಯಾಗ, ತಾಯಿಗಂತಂತ ಆ ಕಡೆ ಏನು ಮನುಷ್ಯರು ನೋಡು, ಅದಕ್ಕೆಷ್ಟು ಪ್ರೀತಿ ಮಾಡ್ತಾರ, ತಲೆ ಮೇಲೆ ಕೈ ಆಡಿಸ್ತಾರ, ಡುಬ್ಬದ ಮೇಲೆ ಕೈ ಆಡಿಸ್ತಾರ, ಹೆಗಲ ಮೇಲೆ ಕೈ ಹಾಕಿ ಎಷ್ಟು ಪ್ರೀತಿ ಮಾಡ್ತಾರ. ನನಗೇನು ಒಟ್ಟ ಕಾಳಜಿ ಮಾಡಲ್ಲ ನೋಡಿ ಇವರು. ತಾಯಿ ಅಂತೂ ಇವತ್ತು ಗೊತ್ತಾಗೋದಿಲ್ಲ ನಿನಗೆ. ಮರುದಿವ್ಸ ತಾಯಿ ಹೊಲಕ್ಕೆ ಹೋಗಿ ಮೇದ ಬರದ್ರಾಗನ ಕರ ನಡಗುತ್ತಿತ್ತು. ಅವಾಗ ತಾಯಿ ಕೇಳ್ತಿ ಯಾಕ? ಅವಾಗ ಆಕಳ ಕರು ಹೇಳ್ತಂತ, ಈಗ ಗೊತ್ತಾಗೈತಿ ನನಗ, ಇವ್ರು ಯಾರು ಡುಬ್ಬದ ಮೇಲೆ ಕೈ ಹಾಕ್ತಾರ ಮನುಷ್ಯರು ಯಾರಿಗೆ ಉಳಿಸುದಿಲ್ಲ ಅಂತ ಗೊತ್ತಾಗೈತಿ ನನಗೆ. ಯಾರು ಡುಬ್ಬದ ಮೇಲೆ ಕೈ ಆಡಿಸ್ತಾರಲ್ಲ ಇವ್ರು ಉಳಿಸುದಿಲ್ಲ ಅಂತ ಗೊತ್ತಾಗೈತಿ ನನಗೆ. ನಮ್ಮ ಪ್ರೇಮ ಸ್ವಲ್ಪ ವ್ಯಾವಹಾರಿಕ ಅಷ್ಟೆ. ಗಿಡ ಹಣ್ಣು ಕೊಡ್ತಿದ್ರೆ ನೀರು ಹಾಕ್ತೀವಿ, ಇರ್ಲಿಲ್ಲ ಅಂದ್ರೆ ನೀರು ಹಾಕೋದಿಲ್ಲ ನಾವು, ಒಣಗೈತಿ ಬಿಡು ಆ ಕಡೆ ತೆಗಿ ಅಂತ. ಈಗೊಂದು ಆಕಳ ಐತಿ, ಹಾಲು ಕೊಡ್ತಿದ್ರೆ ಇಟ್ಕೊಂತೀವಿ, ಇರ್ಲಿಲ್ಲ ಅಂದ್ರೆ ಇಟ್ಕೊಳ್ಳ. ನಮಗೆ ಸುಖ ಕೊಡ್ತಿದ್ರೆ ಅಷ್ಟ ಪ್ರೇಮ, ವ್ಯಾವಹಾರಿಕ ಪ್ರೇಮ ನಮ್ಗೆ. ಇರ್ಲಿಲ್ಲ ಅಂದ್ರೆ ತೆಗೆದು ಬಿಡ್ತೀವಿ ಅಷ್ಟೇ ನಾವು.
ಅದು ನಮಗೆ ಸುಖ ಕೊಡ್ಲಿಲ್ಲ ಅಂದ್ರೆ ತೆಗಿತೀವಿ. ಆಕಳ ಹಾಲು ಕೊಡ ಮಟ್ಟ ಹಿಂಡ್ಕೊಂಡಿವಿ, ಕೊಡ್ಲಿಲ್ಲ ಅಂದ್ರೆ ಮುಗೀತು. ಹಾಲು ಕೊಡೋದು ಬಂದ ಅಂತಂದ್ರೆ ಕಟಗರಿ ಕೊಟ್ಬಿಟ್ಟಿವಿ ನಾವು ಅಷ್ಟೆ. ಅದು ಆಕಳು ಕೇಳ್ತೈತಿ ಮನುಷ್ಯಾಗ, ಅಲ್ಲೋ ಎದಕ್ಕೆ ಕಟಗರಿಗೆ ಎದಕ್ಕೆ ಕೊಡಕತ್ತಿ ನನಗೆ? ಇವ ಏನಂತಾನ, ಅಲ್ಲ ಮುದುಕಿ ಆದಲ್ಲ ನೀನು ಅಂತ. ಆಕಳಂತೈತಿ, ಅಲ್ಲೋ ಮುದಿಕಾದ್ರೆ ಏನಾತು, ಹಾಲು ಕೊಟ್ಟ ನಿಮ್ಮ ಅವನು ಮುದುಕಿ ಆಗ್ಯಾಳ, ಹಾಲು ಕೊಟ್ಟ ನಾನು ಮುದುಕಿ ಆಗೇನಿ, ಹಾಲು ಕೊಟ್ಟ ನಿಮ್ಮ ಅವ್ವ ಮುದುಕಿ ಆಗ್ಯಾಳ ಅಂತ ಕಟಗರಿಗೆ ಕೊಟ್ಟಿಲ್ಲ, ನನಗ್ಯಾಕೆ ಕಟಗರಿ ಕೊಡ್ತೀಯೋ? ನನಗೊಯ್ದು ಕೊಲೆ ಮಾಡೋರು ಕಟಗರಲ್ಲ, ನನಗೊಯ್ದು ಕೊಲೆ ಮಾಡೋರು ಕಟಗರಲ್ಲ, ನನ್ನ ಹಾಲುಂಡು ನನಗೆ ಕಟಗರಿ ಕೊಡ್ತೀಯಲ್ಲ, ನೀನು ನಿಜವಾದ ಕಟಕ ನೀನು. ನಮ್ಮ ಪ್ರೇಮ ಐತಲ್ಲ, ಸ್ವಲ್ಪ ಲೇನಾದೇನೈತೆ ಅಷ್ಟೇ, ಇದು ವ್ಯಾವಹಾರಿಕ. ಭಾಳ ಮಂದಿ ಕೇಳ್ತಿರ್ತಾರೆ ನೋಡಿ, ಈ ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳೋದಕ್ಕೆ ಏನು ಮಾಡ್ಬೇಕ್ರಿ, ಏನು ಮಾಡ್ತಾರೆ ಇದಕ್ಕೆ, ಇವೆಂದರ ಗಟ್ಟಿಗೊಳ್ತಾವ ಇವು? ಹ್ಯೂಮನ್ ರಿಲೇಷನ್ಸ್ ಏನದಾವ ಇವು. ಈಗ ಯಾಕೆ ಭಾಳ ಮಂದಿ ಪ್ರಶ್ನೆ ಏನು ಅಂದ್ರೆ, ನಮ್ಮ ರಿಲೇಷನ್ಶಿಪ್ ಯಾಕೆ ಕೆಡ್ತಾವ್ರಿ ಅಂತ, ಸಂಬಂಧಗಳು ಯಾಕೆ ಕೆಡ್ತಾವ್ರಿ ಅಂತ ನೀವು ಪ್ರಶ್ನೆ ಭಾಳ ಮಂದಿ ಯಾಕೆ ಸಂಬಂಧಗಳು ಕೆಡ್ತಾವ, ನಮ್ಮ ರಿಲೇಷನ್ಶಿಪ್ನಾಗ ಯಾಕೆ ಬ್ರೇಕಪ್ ಬಂದೈತಿ ಅಂತ. ಬ್ರೇಕ್ ಎಲ್ಲದಕ್ಕೆ ಬ್ರೇಕಪ್ ಬಂದಿರ್ತಾವ ಒಟ್ಟು. ಯಾಕೆ ಬ್ರೇಕಪ್ ಆಗೈತಿ ಅಂದ್ರೆ, ಇದು ಯಾಕೆ ಹೋಗೈತಿ ಅನ್ನೋದಕ್ಕಿಂತ ಮೊದಲು ಯಾಕೆ ಕೂಡೈತಿ ತಿಳ್ಕೊಳ್ರಿ. ಯಾಕೆ ಕೂಡೈತಿ ಅಂದ್ರೆ ಏನೋ ಒಂದು ಉದ್ದೇಶಕ್ಕೆ ಕೂಡೈತಿ. ಇವ್ರ ಹತ್ರ ಹೋದ್ರೆ ಇದು ನಮ್ಮ ಕೆಲಸ ಆಗತ್ತ, ಇವ್ರು ನಮಗೆ ಮಾಡಿಸ್ಕೊಡ್ತಾರ, ಇವ್ರೊಂದು ಕಾಂಟ್ರಾಕ್ಟರ್ ಕೊಡ್ತಾರ, ಇವ್ರು ಇನ್ನೊಂದು ಕೊಡ್ತಾರ ಅಂತ ಕೂಡೈತಿ. ಅವ್ರು ಕೊಟ್ಟಿಲ್ಲ, ದೂರ ಆಗೈತೆ ಅಷ್ಟೆ. ಸಂಬಂಧಗಳು ಉದ್ದೇಶ ಇಟ್ಟುಕೊಂಡು ಕೂಡೈತಿ, ಉದ್ದೇಶ ಬಗೆಹರಿಲಿಲ್ಲ ಅಂದ್ರೆ ದೂರ ಆಗೈತೆ ಅಷ್ಟೇ. ಏನು ಸಂಬಂಧಗಳು ದೂರ ಹೋಗ್ತಾವ ಅನ್ನೋದಕ್ಕೆ ಪ್ರಶ್ನೆ ಎಲ್ಲೈತಿ ಹೇಳಿ. ನಮ್ಮ ಸಂಬಂಧಗಳು ವ್ಯಾವಹಾರಿಕ ಅದಾವ, ನಿಸರ್ಗ ಐತಿ. ಒಂದು ಕೋಗಿಲೆ ಹಾಡಾಕ ಬಂದ್ರ, ವಸಂತ ಮಾಸ ಬಂದ್ರ, ಒಂದು ಮಾವಿನ ಗಿಡ ಚಿಗುರು ಬಿಟ್ರ, ಮಾವಿನ ಗಿಡ ಆ ಕೋಗಿಲೆಯ ಕಂಠಕ್ಕ ತನ್ನ ಚಿಗುರನ್ನೇ ದಾನ ಮಾಡಿ 2 ರೂಪಾಯಿ ಕೊಡು ಅಂತ ಕೇಳೈತೆ. ನಾವು ಮನೆ ಕಟ್ಟಿದ್ರೆ ಇದಕ್ಕಿಷ್ಟು ಬಾಡಿಗೆ ಅಂತ ಹೇಳ್ತೀವಿ. ನಿಸರ್ಗದೊಳಗೆ ಯಾವ ಗಿಡ ಎಷ್ಟು ಪಕ್ಷಿಗಳು ಗೂಡಿ ಕಟ್ಟ್ಯಾವಲ್ಲ, ರೆಂಟ್ ಕೊಡುರಿ ಅಂತ ಯಾವುದಾದ್ರೂ ಪಕ್ಷಿ ಕೇಳೈತೇನೆ. ಇದು ಪವಿತ್ರ ಪ್ರೇಮ ಅಷ್ಟೇ, ನಿಸರ್ಗದ ಪ್ರೇಮ. ನಮ್ಮ ಪ್ರೇಮ ಸ್ವಲ್ಪ ವ್ಯವಹಾರದವ ನಮ್ಮ ಪ್ರೇಮದೊಳಗ. ಮತ್ತು ನಮ್ಮ ಪ್ರೇಮಗಳು ಹೆಂಗ ಅಂದ್ರೆ ವೈಷಯಿಕ ಪ್ರೇಮಗಳು. ನಮ್ಮ ವಿಷಯಾಧಾರಿತ ಪ್ರೇಮಗಳಂದ್ರೆ ಸ್ವಲ್ಪ ಮನಸ್ಸು ಕೆಡಿಸುವ ಪ್ರೇಮಗಳು, ಪವಿತ್ರ ಪ್ರೇಮ ಅಲ್ಲ ನಮ್ದು, ವೈಷಯಿಕ ಪ್ರೇಮ. ನೀವು ಈ ಕಥೆ, ಈ ಹೆಸರು ಕೇಳಿರಿಲ್ಲ, ಲೈಲಾ ಮಜ್ನು ಅಂತಿದ್ರು 7ನೇ ಶತಮಾನದೊಳಗೆ ಅರಬ್ ದೇಶದೊಳಗೆ. ನಮ್ಮಲ್ಲಿ ಭಾಳ ಮಂದಿ ಸಿಗ್ತಾರೆ ಈಗ, ಹೆಸರು ಬೇರೆ ಬೇರೆ ಅದಾವ ಅಷ್ಟು. ನಮ್ಮಂದಿ ಜಗ್ಗಿ ಮಂದಿ ಅದಾರೆ, ಹೆಸರು ಬೇರೆ ಬೇರೆ ಇಟ್ಟುಕೊಂಡು ಬೇರೆ ಬೇರೆ ರೂಪದೊಳಗೆ ಬಂದಾರ, ಅವತಾರ ಬೇರೆ ಬೇರೆ ರೂಪದಾಗಾಗಿ ಅವರು. ಏನು 7ನೇ ಶತಮಾನದ ಅರಬ್ ದೇಶದಲ್ಲಿ ಲೈಲಾ ಮಜ್ನು ಅಂತಿದ್ರು. ವೈಷಯಿಕ ಪ್ರೇಮ ಎಷ್ಟು ಅಂಧ ಆಸಕ್ತಿ ಇರ್ತೈತಿ.
ಲೈಲಾ ಮಜ್ನು ಲೈಲಾಗ ಬಹಳ ಪ್ರೀತಿ ಮಾಡುತ್ತಿದ್ದ. ಯುವಕ ಹುಡುಗ ಸುಂದರ ಇದ್ದ, ಆಕೆ ಹುಡುಗಿ ಸುಂದರ ಇದ್ಲು. ಲೈಲಾ ಮಜ್ನು ಲೈಲಾಗ ಪ್ರೀತಿ ಮಾಡ್ತಿದ್ದ ಬಹಳ. ಆದ್ರೆ ಏನಾಯ್ತು ಅಂದ್ರೆ ಆಕಿ ಮ್ಯಾಲ ಪ್ರೀತಿ ಇತ್ತ, ಪ್ರೀತಿಗೆ ಇವ ಕವನ ಬರೀತಿದ್ದ. ಅವ್ರಪ್ಪಂದ ಹಿಂಗೆ ಭಾಳ ಹಿಂದೂ ಹಿಂಗ ಪ್ರೇಮದ ಮೇಲೆ ಕವನ ಬರೆದವ್ರು ಭಾಳ ಮಂದಿ ಅದಾರ ತಮ್ಮ, ಕವನ ಬರೆದ್ರೆ ಏನು ಹೊಟ್ಟೆ ತುಂಬುದಿಲ್ಲ ಅಂಥೇಳಿ ಬೇರೆಯವ್ರಿಗೆ ಮದುವೆ ಮಾಡಿ ಕೊಟ್ಟು ಬಿಟ್ಟ. ಮತ್ತಿದು ಆತಲ್ಲ, ಹುಚ್ಚಾತದು, ಇದು ಬರೆಯೋದು ಅದು ಬರೆಯೋದು, ರಕ್ತ ಇದು ಮಾಡ್ಕೊಳ್ಳೋದು, ಹುಚ್ಚು ಹುಚ್ಚಾಗಿ ಅಡ್ಡಾಡಕತ್ತು. ಯಾರು? ಮಜ್ನು. ಲೈಲಾ ಇನ್ನೊಬ್ಬರ ಜೊತೆ ಮದುವೆ ಆದ್ಲು, ಮಜ್ನು ಹುಚ್ಚಾತು. ದೇಶದ ದೊರೆ ಇದ್ನಲ್ಲ, ಇವನ ಸ್ನೇಹಿತ ಇದ್ದ. ಅವ ಮಜ್ನುವಿಗೆ ಕರೆಸ್ತಾನ ಒಂದ್ ದಿವ್ಸ, ಕರಿಸಂತಾನಲ್ಲ, ನಿನ್ನ ಲೈಲಾ ಅದಾಳಲ್ಲ, ನಿನ್ನ ಲೈಲಾ ನಾನು ನೋಡೀನಿ, ಆಕೇನು ಅಷ್ಟು ಚಲೋ ಇಲ್ಲ ಹುಡುಗಿ. ಈ ದೇಶದ ಅತ್ಯಂತ ಸುಂದರ 10 ಜನ ಕನ್ಯಾಮಣಿಗಳನ್ನು ಕರೆಸ್ತೀನಿ, ಅವರೊಳಗೆ ಯಾರಿಗಾರ ಒಬ್ಬರಿಗೆ ನಿಮ್ಮ ಮದುವೆ ಆಗು. ಅವಾಗ 10 ಜನರಿಗೆ ಕರ್ಕೊಂಬಂದು ನಿಂದ್ರಿಸ್ತಾನ. ನೋಡೀಗ ನಿನ್ನ ಲೈಲಾನಂತೂ ಮದುವೆ ಆಗೈತಿ, ನೀ ಯಾರಿಗಾರ ಒಬ್ಬರಿಗೆ ಇಷ್ಟಪಟ್ಟವ್ರಿಗೆ ಮದುವೆ ಆಗು, ನಿನ್ನ ಲೈಲಾನಕ್ಕಿಂತ ಇವರು ಅತ್ಯಂತ ಸುಂದರ ಅದಾರ. ಮಜ್ನು ಅಂತಾನ, ನೋಡು ಮಹಾರಾಜ, ಲೈಲಾ ಸುಂದರ ಕಾಣಬೇಕಾಗಿದ್ರ ಲೈಲಾ ಮಹಾರಾಜನ ಕಣ್ಣಿನಿಂದ ನೋಡಿದ್ರೆ ಸುಂದರ ಕಾಣೋದಿಲ್ಲ, ಮಜ್ನುವಿನ ಕಣ್ಣಿನಿಂದ ನೋಡಬೇಕು ಅಂದ್ರೆ ಸುಂದರ ಕಾಣತಾಳೆ. ಅಷ್ಟು ಆಸಕ್ತಿ ಇತ್ತು. ಅದಕ್ಕೆ ನೀವು ಈ ಶಬ್ದ ಅನ್ನೋದಿಲ್ಲ, ಲವ್ is blind ಅಂತಾರೆ. ಕೇಳಿರೇ ಇಲ್ಲ? ಕೇಳಿರೇ ಇಲ್ಲ? ಆಗೈತೆ ಇಲ್ಲ ನಿಮಗೆ? ಲವ್ is blind ಅಂತಾರೆ. ಅಲ್ಲ, ನೀವು ಕೇಳ್ರಿ, ಮಜಾ ಎಷ್ಟೈತಿದು ಅಂದ್ರೆ, ಪ್ರೇಮ ಕುರುಡು ಅಂತೀವಿ. ಪ್ರೇಮ ಕುರುಡು ಹೆಂಗಾಗತ್ತ? ಕಣ್ಣಿಗೆ ಕಣ್ಣು ಕೂಡದ ಮೇಲೆನೆ ಪ್ರೇಮ ಆಗೈತಿ, ಮತ್ತು ಕುರುಡು ಹೆಂಗಾತು? ನೀವು ಪದ ಕೇಳಿರಿಲ್ಲ, ಅದೇನೋ ಹಾಡ್ತಾರಲ್ಲ ಕಲ್ಲೇಟಿಗಿಂತ ಅಂತಂದು, ಬಿದ್ದವಿಲ್ಲೇಟ ಈಗ ಬಿದ್ದಿರ್ಲಿಕ್ಕಿಲ್ಲ, ಸಣ್ಣ ಹುಡುಗರಿದ್ದಾಗರ ಬಿದ್ದಿರ್ತಾವ. ಅಂದ್ರ ಲವ್ is blind ಅಂತಾರಲ್ಲ, ಯಾಕಂತಾರ? ಅಲ್ಲ, ಮೊದಲ ಕಣ್ಣು ಕಣ್ಣ ಕೂಡೈತಿ, ಮೊದಲು ಮುಖಾಮುಖಿ, ಮೊದಲು ಕೂಡೈತಿಲ್ಲ, ಮೊದಲು ಮುಖಾಮುಖಿ ಆಗೈತಿ, ಆಮೇಲೆ ಚಂದ್ರಮುಖಿ ಆತು. ಮೊದಲು ಮುಖಾಮುಖಿ ಆತು, ಆಮೇಲೆ ಚಂದ್ರಮುಖಿ ಆತು, ಆಮೇಲೆ ಕಮಲಮುಖಿ ಆತು, ಆಮೇಲೆ ಸೂರ್ಯಮುಖಿ ಆತು, ಆಮೇಲೆ ಜ್ವಾಲಾಮುಖಿ ಆತು, ಮದುವೆ ಆದ್ಮೇಲೆ ತೆಕ್ಕೆ ಮುಖಿ ಆತು ನೋಡ್ಕೊಂಡು. ಮೊದಲು ಬರೇ ಮುಖಿ ಮುಖಿನೇ ಇತ್ತದು, ಆಮೇಲೆ ತೆಕ್ಕಿ ಮುಖಿಗೆ ಬಂತು ನೋಡ. ಲವ್ ಏನು ಮಜಾ, ಶಾಸ್ತ್ರ ಹಂಗಿರ್ತದಲ್ಲ. ಮತ್ತೆ ಲವ್ is blind ಅಂತ ಹೇಳ್ತಾರಲ್ಲ, ಯಾಕಂದ್ರ ಲವ್ is blind ಅಂತ ಯಾಕಂತಾರ ಅಂದ್ರ, ಅದಕ್ಕ ಪ್ರೇಮಕ್ಕೆ ಹೊರಗಿನ ಕಣ್ಣಿರ್ತವೆ ಹೊರತು ಒಮ್ಮೆ ಪ್ರೇಮದಲ್ಲಿ ಬಿದ್ರೆ ನಾ ಏನು ಓದಾಕತ್ತೀನಿ, ನನ್ನ ಗುರಿ ಏನು ಅನ್ನೋದು ಮರೆಸಿ ಬಿಡ್ತೈತಿ. ನಮ್ಮಪ್ಪ ನನ್ನವ್ವ ತಾನು ತಂಗಳದುಂಡು, ತಾನು ಹಳೆ ಬಟ್ಟೆ ಉಟ್ಟು ನಮ್ಮಪ್ಪ ನನಗೇನು ಓದ್ಸಾಕತ್ತಾನ ಅದ್ರ ಕನಸು ಮುರಿತಾವ ಅಷ್ಟ. ಕುರುಡಾಗಿರ್ತೈತೆ ಅದು ಅಷ್ಟ. ಅದಕ್ಕೆ ಲವ್ is blind ಅಂತಾರೆ. ಅದಕ್ಕೆ ರಾತ್ರಿರ್ ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಭಾಸ್ವಾನುದಯತಿ ಹಸಿಷ್ಯತಿ ಪಂಕಜಶ್ರೀಹಿ ಇತ್ತಂ ವಿಚಿಂತ್ಯ ಸಹಸಾ ಕೋಶಗತೆ ದ್ವಿರೇಫೆ ಹಾ ಹಂತ ಹಂತ ನಲಿನೀಂ ಗಜವುಜ್ಜಹ.